ಗೌರಿಬಿದನೂರು ಆಸ್ಪತ್ರೆಯ ಆಡಳಿತ ಮಂಡಳಿ ಬೇಜವಾಬ್ದಾರಿಯಿಂದ ಮಗುವಿನ ಜೀವ ಇಂದು ಸಮಸ್ಯೆಗೆ ಸಿಲುಕುವಂತಾಗಿದೆ. ಆಸ್ಪತ್ರೆಯಲ್ಲಿ ಲಿಫ್ಟ್ ಅಳವಡಿಸಿದ್ದು, ಕೆಳಗಿನಿಂದ ಎರಡನೇ ಮಹಡಿಗೆ ಬಟನ್ ಒತ್ತಿದರೆ ಎರಡನೇ ಮಹಡಿಯ ಮೇಲೆ ಮಹಡಿಯಲ್ಲಿ ಹೋಗಿ ಓಪನ್ ಆಗುತ್ತದೆ. ಅಲ್ಲಿ ಯಾವುದೇ ತಡೆಗೋಡೆ ಹಾಗೂ ಎಚ್ಚರಿಕೆ ಬಗ್ಗೆ ನಾಮಫಲಕ ಇಲ್ಲ. ಲಿಫ್ಟ್ನಲ್ಲಿ ಸಿಬ್ಬಂದಿಯೂ ನೇಮಕವಾಗಿಲ್ಲ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬರುವುದರಿಂದ ಆಡಳಿತ ಮಂಡಳಿ ಲಿಫ್ಟ್ನಲ್ಲಿ ಸಿಬ್ಬಂದಿ ನೇಮಕ ಮಾಡದೆ ನಿರ್ಲಕ್ಷ್ಯ ಮಾಡಿರುವುದು ಮಗುವಿನ ಜೀವಕ್ಕೆ ಸಮಸ್ಯೆ ತಂದೊಡ್ಡಿದೆ.
ನಮಗೆ ಶಬ್ದ ಬಿದ್ದು ಬಂತು. ನಾವಿಲ್ಲಿ ಕೂತಿದ್ವಿ, ಅಲ್ಲಿ ಕೂತಿದ್ವಿ ಆ ಚೇರ್ ಮೇಲೆ, ಸಿಮೆಂಟ್ ಚೇರ್ ಮೇಲೆ.
ಅಲ್ಲಿ ನೋಡ್ಕೊಂಡು ಅಲ್ಲಿ ನೋಡ್ಕೊಂಡು.
ಟಪ್ ಟಪ್ ಅಂತ ಎರಡು ಸಲ ಸೌಂಡ್ ಬಂತು. ಎರಡು ಥರ ಸೌಂಡ್ ಬಂದಾಗ ನಾವು ಎದ್ದೋದ್ವಿ, ಏನಪ್ಪ ಏನೋ ಬಿದ್ದೈತೇನೋ ಅಂತ. ಅಲ್ಲೋಗಿ ನೋಡಿದ್ರೆ ಮಗು ಪಾಪ ಕೆಳಗಡೆ ಬಿದ್ದೈತೆ. ತಿರ್ಗಾ ನಾನು ಓಡಿ ಬಂದು ಇಲ್ಲಿ ಸಿಸ್ಟರ್ಗೆಲ್ಲ ಕೂಗ್ಕೊಂಡೆ. ಪಾಪ ಬೋರ್ಡ್ ಬಂದರು ಅವರು, ಇದು ತಳ್ಳೋ ಗಾಡಿನ ತೊಳ್ಕೊಬಂದು ಅವಾಗ ಎತ್ಕೊಬಂದು ಇಲ್ಲಿ ಇದು ಮಾಡಿದ್ರು. ಅಟ್ ಅಟ್ ಎ ಟೈಮ್ ನೋಡ್ಕೊಂಡಿಲ್ಲ ಅಂದರೆ ಪಾಪ ಮಗು ಇರ್ತಿರ್ಲಿಲ್ಲ. ಅಷ್ಟೊಂದು ಹೇಳಕ್ಕೆ.
ಆಸ್ಪತ್ರೆ ಬೇಜವಾಬ್ದಾರಿತನದಿಂದ ಇಂದು ಮಗು ಮಹಡಿ ಮೇಲಿಂದ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದೆ. ಮಗುವಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಮುಂದಿನ ದಿನಗಳಲ್ಲಾದರೂ ಆಸ್ಪತ್ರೆ ಆಡಳಿತ ಮಂಡಳಿ ಎರಡನೇ ಮಹಡಿಗೆ ಲಿಫ್ಟ್ ಮುಚ್ಚಿ ಹಾಕುವರೇ ಅಥವಾ ಲಿಫ್ಟ್ನಲ್ಲಿ ಸಿಬ್ಬಂದಿ ನೇಮಕ ಮಾಡಿ ಮಕ್ಕಳಿಗೆ ರಕ್ಷಣಾ ನೀಡುವರೇ ಎಂಬುದನ್ನು ಕಾದು ನೋಡಬೇಕಿದೆ. R Manjunath, C T V news, Gauri.